ಸಮಸ್ತ ಕರ್ನಾಟಕ ಮಹಿಳೆಯರು ಮತ್ತು ವಿಶೇಷವಾಗಿ ನಮ್ಮ ಮೈಸೂರು ಜಿಲ್ಲೆಯ ಮಹಿಳೆಯರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈ ಸಂದರ್ಭದಲ್ಲಿ ಮೈಸೂರು ಗ್ರಾಮಾಂತರ ಜಿಲ್ಲೆಯ ಮಹಿಳಾ ಮೋರ್ಚಾದ ವತಿಯಿಂದ ನಮ್ಮದೇ ಗ್ರಾಮೀಣ ಪ್ರತಿಭೆ ಇವತ್ತು ನಮಗೆ ಚಾಂಪಿಯನ್ ಟ್ರೋಫಿನ ತಂದುಕೊಡೋದ್ರಲ್ಲಿ ಮೈಸೂರು ಗ್ರಾಮವನ್ನು ಮತ್ತು ಮೈಸೂರು ಜಿಲ್ಲೆಯನ್ನು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಗೊಳಿಸಿದ ಚೈತ್ರನ್ನು ಒಂದು ಆನರ್ ಮಾಡೋದ್ರ ಮೂಲಕ ನಮ್ಮನ್ನು ನಾವು ಸನ್ಮಾನಿಸ್ಕೋತಾ ಇದ್ದೀವಿ. ಅವಳನ್ನು ಸನ್ಮಾನ ಮಾಡೋದ್ರ ಮೂಲಕ ನಮ್ಮ ನಾರಿಯನ್ನು ಸನ್ಮಾನ ನಮಗೆ ನಾವು ಗೌರವವನ್ನು ಕೊಟ್ಕೋತಾ ಇದ್ದೀವಿ. ಅವಳನ್ನು ಸನ್ಮಾನ ಮಾಡೋದು ನಮ್ಮ ಒಂದು ಅತ್ಯಂತ ಪ್ರೀತಿಯ ಮತ್ತು ಹೆಮ್ಮೆಯ ಕೆಲಸ ಅಂದ್ಕೊಂಡು ಇವತ್ತು ನಾವು ಅವಳಿಗೆ ಒಂದು ಸನ್ಮಾನವನ್ನು ಮಾಡ್ತಾಯಿದ್ದೀವಿ. ಈ ಮೂಲಕ ಮಹಿಳೆಯರು ಕ್ರೀಡೆಯಲ್ಲಿ ಹೆಚ್ಚು ಉನ್ನತಿಯನ್ನು ಸಾಧಿಸಬೇಕು ಅನ್ನುವಂಥದ್ದು. ಜೊತೆಗೆ ಕರ್ನಾಟಕ ಸರ್ಕಾರ ಇವತ್ತು ಬಡ್ಜೆಟನ್ನು ಮಂಡಿಸ್ತಿದೆ, ಮಹಿಳೆಯರಿಗೆ ಅನೇಕ ಕಾರ್ಯಕ್ರಮ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ, ಬಜೆಟ್ ಮಂಡನೆ ಆಗ್ತಿದೆ. ಹಾಗೆಯೇ ಫ್ರೀ ಬೀಸಲ್ಲಿ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಹಣ ಕೊಡ್ತಾ ಇದೆ. ಆದರೆ ಚೈತ್ರನಂಥ ಮಹಿಳಾ ಪ್ರತಿಭೆಗಳಿಗೆ ಏನು ಒಂದು ರಾಜ್ಯ ಸರ್ಕಾರ ದೊಡ್ಡ ಮೊತ್ತದ ಹಣವನ್ನು ಕೊಟ್ಟು ಅವಳನ್ನು ಮುಂದಿನ ಬೆಳವಣಿಗೆಗೆ ಪ್ರೋತ್ಸಾಹ ಕೊಡಬೇಕಿತ್ತು, ಅದರಲ್ಲಿ ಕೊರತೆ ಆಗಿದೆ. ಈ ಸಂದರ್ಭದಲ್ಲಿ ಅವರಿಗೆ ಹೆಚ್ಚಿನ ಆರ್ಥಿಕ ನೆರವನ್ನು ರಾಜ್ಯ ಸರ್ಕಾರ ಒದಗಿಸಬೇಕು ಅನ್ನೋ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ.
ಈಗ ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷ ಆಯಿತು. ಮಹಿಳೆಯರಿಗೆ ಸಿಗಬೇಕಾದ ಸ್ಥಾನಮಾನಗಳು ಸಿಗ್ತಾ ಇದೆ?
ಇಲ್ಲ, ಖಂಡಿತವಾಗಿ ಹಾಗೆ ಸಿಕ್ಕಿಲ್ಲ. ಆ ಪ್ರಯತ್ನ ನಡೆದಿದೆ, ಅದು ಎಷ್ಟರ ಮಟ್ಟಿಗೆ ಪ್ರಗತಿ ಆಗಬೇಕೋ ಅದು ಇನ್ನೂ ಆಗಲಿಲ್ಲ. ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಒಂದಷ್ಟು ಪ್ರಯತ್ನಗಳು ನಡೆದಿದೆ. ಇದರದ್ದು ವೇಗ ಇನ್ನೂ ಹೆಚ್ಚಾಗಬೇಕು ಅಂತ ವಿಶ್ವಸಂಸ್ಥೆ ಕೂಡ ಈ ಸಲ ಮಹಿಳೆಯ ದಿನಾಚರಣೆಗೆ ಒಂದು ಸಂದೇಶವನ್ನು ಕೊಟ್ಟಿದೆ. ಜೆಂಡರ್ ಈಕ್ವಾಲಿಟಿ ಅನ್ನುವಂಥದ್ದು, ಮಹಿಳೆಯರಿಗೆ ಸಿಗಬೇಕಾಗಿರುವ ಸಮ್ಮಾನಗಳು ಇನ್ನೂ ಹೆಚ್ಚು ವೇಗ ಮತ್ತು ತ್ವರಿತಗತಿನಲ್ಲಿ ಆಗಬೇಕು.
ರಾಜಕೀಯ
ರಾಜಕೀಯ ಮೀಸಲಾತಿ ಇನ್ನೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಗತಿ ಹೊಂದಬೇಕು. ರಾಜಕೀಯದಲ್ಲಿರುವ ಪುರುಷರಿಗೆ ಮಹಿಳೆಯರ ಒಂದು ಉತ್ಥಾನ ಅಂತ ನಾವೇನು ಕರಿತೀವಿ ಅದನ್ನು ಮಾಡುವಂತಹ ಶಿಕ್ಷಣ ಬಹಳ ಇನ್ನೂ ಬೇಕಾಗಿದೆ ಅವರಿಗೆ. ಮಹಿಳೆಯರನ್ನು ಗ್ರಾಸ್ ರೂಟ್ ಲೆವೆಲಿಂದ ಅವರು ಬೆಳೆಸುವಂಥ ಅದಕ್ಕೆ ಪೂರಕವಾಗಿರಬೇಕು ಅನ್ನುವಂಥದ್ದು ಕೂಡ ಅವಶ್ಯಕತೆ ಇದೆ.
50 ಇದೆ. ಅದೇ ಲೋಕಸಭೆ ವಿಧಾನಸಭೆ ಅಂತ ಬಂದಾಗ
ನಲ್ಲಿ ಇನ್ನೂ 50 ಬಂದಿಲ್ಲ. ಈಗ 33 ನಮಗೆ ಈ ಸಲ ರಿಸರ್ವೇಷನ್ ಕನ್ಫರ್ಮ್ ಆದರೆ ಡಿಲಿಮಿಟೇಷನ್ ಮಾಡಿ ಮುಂದಿನ ಹಂತ ಮಹಿಳೆಯರ ಹೋರಾಟ 50%ಗೆ ಇರುತ್ತೆ.
ಅಟ್ಲೀಸ್ಟ್ ಈಗ 33 ಕೊಟ್ಟರೆ ಭಾಳ ನಿಮಗೆ ದೊಡ್ಡದು ಅಂತ ಈಗ ಸದ್ಯದ ಮಟ್ಟಿಗೆ.
ಅಲ್ಲ, ಈಗ ಏನು ಬಿಲ್ ಪಾಸ್ ಆಗಿದೆ, ಅದನ್ನು ಇಂಪ್ಲಿಮೆಂಟ್ ಮಾಡಲಿ ಅನ್ನುವಂಥದ್ದು ಅಷ್ಟೇ ನಮ್ಮ ಅಪೇಕ್ಷೆ ಇರುವಂಥದ್ದು.